Hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸ್ವಲ್ಪ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಇವತ್ತೊಂದು ಸಮಾಜಕ್ಕೆ ಸಂದೇಶ ಕೊಡುವಂಥ ಒಂದು ಮೂವಿಗೆ ಕರ್ಕೊಂಡು ಹೋಗ್ತೀನಿ. ಪ್ರತಿಯೊಬ್ಬ ಯೂತ್ಸಿಂದ ಹಿಡಿದು ಅಣ್ಣನ ಮುದುಕ ಮುದುಕಿಯರಾಗಿರೋ ತನಕ ಎಲ್ಲರೂ ಕುತ್ಕೊಂಡು ನೋಡುವಂಥ Movie ಇದಾಗಿದೆ. ಯಾಕಂದರೆ ಅಷ್ಟು ಸೋಷಲ್ ಮೆಸೇಜ್ ಕೊಟ್ಟಿದ್ದಾರೆ. ಯಾವುದೇ ಹೀರೋಯಿಸಮ್ ಆಗಲಿ ಆ ಥರದ್ದೇನಿಲ್ಲ, ಕಂಪ್ಲೀಟ್ ಒಂದು ಫ್ಯಾಮಿಲಿ ಶೋ ಇದು ಏನಾಗಿರುತ್ತೆ, ಸಿನಿಮಾ ಆಗಿರುತ್ತೆ. ಸೊ ಈ ಕಾಲೇಜಿಂದ ಹೋಗೋರು ಹಿಡಿದು ಎಲ್ಲರೂ ಕೂಡ ನೋಡುವಂಥ ಕೆಲವೊಂದೊಂದು ಸೀನ್ಸ್ ಬರುತ್ತೆ, ಬಟ್ ಅದು ನಮಗೆ ತಿಳ್ಕೊಳ್ಳೋವಂಥ ಅವಶ್ಯಕತೆ ಇದೆ. ಸೊ ಯಾರ್ಯಾರೆಲ್ಲ ಇಂಟ್ರೆಸ್ಟ್ ಬಡ್ಡಿಯಿಂದ ಹೆಂಗೆ ಹೆಂಗೆ ಪ್ರಾಬ್ಲಮ್ ಅನುಭವಿಸ್ತಾರೆ ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿರುತ್ತೆ. ಸೊ ಬನ್ನಿ ರಿವ್ಯೂಸ್ ತೊಗೊಳೋಣ, ಜನರು ಯಾವ ಥರ ರಿವ್ಯೂ ಕೊಡ್ತಾರೆ ಅಂತ.
ಸೂಪರ್ ಆಗಿತ್ತು, ಎಲ್ಲರೂ ಬಂದು ನೋಡ್ರಿ. ಎಲ್ಲರೂ ಬಂದಿದ್ರು.
ಹೆಂಗಿತ್ತು Movie? ಹೇಳ್ರಿ ಹೇಳ್ರಿ, ಹೆಂಗಿತ್ತು Movie? ಚೆನ್ನಾಗಿತ್ರಾ? ಮಾತಾಡಿ.
ಮೇಡಮ್, ಹೇಗೆ ಅನಿಸ್ತು ಸಿನಿಮಾ?
ತುಂಬ ವೆಲ್ Movie, ಚೆನ್ನಾಗಿ ನಾಲೆಜ್ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಮೆಸೇಜ್ನ. ಲೈಕ್ ಬಡ್ಡಿ ವ್ಯಾಪಾರದಿಂದ ಹೇಗೆಲ್ಲ ಆಗುತ್ತೆ, ಈ ಜನ ಹೇಗೆ ಮೋಸ ಹೋಗ್ತಾರೆ ಅಂತ ಹೇಳಿದ್ದಾರೆ. ಅದರಿಂದ ತುಂಬ ಜನ ತಿಳ್ಕೊಬೇಕು. Then ಬಡ್ಡಿಯಿಂದ ಅಷ್ಟೇ ಅಲ್ಲ, ಪಾಲಿಸಿ ಮಾಡಿಸ್ತಿದ್ದಾರೆ ಅಂತಂದರೆ ಅದರಿಂದ ಜನ ಪಾಲಿಸಿ ಮಾಡ್ಸೋಕೆ ಕೊಡೋ ಜನ ಹೇಗೆ ಅದರಿಂದ ಮೋಸ ಹೋಗ್ತಾರೆ, ಅದರಿಂದ ಎಷ್ಟೊಂದೆಲ್ಲ ಪೇನ್ ಸಫರ್ ಪಡ್ತಾರೆ ಅದರಿಂದ. ಸೊ then ಹಣದಿಂದ ಎಷ್ಟೆಷ್ಟೆಲ್ಲ ಪೇನ್ ಅನುಭವಿಸ್ತಾರೆ, ಆ ಹಣನೇ ಎಲ್ಲ ಅಲ್ಲ, ಹೆಸರು ಮಾಡಬೇಕು ಅಂತಂದು ಹೇಳ್ತಾರೆ. Well movie.
Thank you madam. ಬಡ್ಡಿ ಸಾಲ ಮಾಡುವಂಥದ್ದು, ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ ಮೇಡಮ್ ಸಿನಿಮಾ ನೋಡಿದ್ರೆ?
ಅದೇ ಆ ಬಡ್ಡಿಗೆ ಭಾಳ ಬಡ್ಡಿ ಕೊಡಬಾರ್ದು. ಸತ್ಯ ಧರ್ಮದ ನಡೆ ಬಡ್ಡಿ ಕೊಟ್ರೆ ನಡಿತೈತಿ. ಅನ್ಯಾಯದಿಂದ ಬಡ್ಡಿ ಕೊಟ್ರೆ ಜನಗಳು ಭಾಳ ಅಷ್ಟು ತಗೋಬಾರ್ದು, ಅದು ಒಳ್ಳೇದಾಗಲ್ಲ.
ತಗೋಬಾರ್ದು ಅಷ್ಟೊಂದು ಬಡ್ಡಿನ. ಬಡವ್ರು ಬಗ್ಗರು ಏನು ಮಾಡ್ತಾರೆ? ಹೌದು.
ಜನ ಮೋಸ ಹೋಗಬಾರ್ದು. ಇದರಿಂದ ತಿಳ್ಕಂಡು ಭಾಳ.
ಮೇಡಮ್, ನಿಮಗೆ ಹೇಗೆ ಅನಿಸ್ತು ಮೇಡಮ್ Movie?
ನಮಗೂ ಹೆಚ್ಚಿಗೆ ಬಡ್ಡಿ ತಗೋಬಾರ್ದು, ನಿಜವಾದ ಬಡ್ಡಿ ತಗೋಬೇಕು.
Okay okay,
ಅಷ್ಟೊಂದು ಬಡ್ಡಿ ಕೊಟ್ಟು ಇಲ್ದಾರ ಏನು ಮಾಡ್ತಾರೆ ರೀ?
ಅಷ್ಟೊಂದು ಬಡ್ಡಿ ಕೊಟ್ಟು ಎಲ್ಲರೂ ಲಾಸ್ ಆಗಬಾರ್ದು.
ಹೌದು
ಸ್ವಲ್ಪ ಬಡ್ಡಿ 1 ರೂಪಾಯಿ 2 ರೂಪಾಯಿ ಬಡ್ಡಿ ಬ್ಯಾಂಕಿಂದ ಇರ್ತೈತಲ್ಲ, ಅಂಥದ್ದಾದ್ರೆ ಆ ಬಡವ್ರು ಬಗ್ಗರು ಉಳ್ಕೊತಾರೆ. ಸಾವ್ಕಾರ ಇದ್ದಾರೆ 5-6 ರೂಪಾಯಿ ಬಡ್ಡಿ ಕೊಡ್ತಾರೆ, ಇರ್ತಾರೆ, ತಗೊಂಡು ಅವರು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಅಂಥವ್ರು ಹೆಂಗೆ ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಕತ್ರಾ?
ಹೌದು,
ಇಲ್ಲ, ಭಾಳ ಕಷ್ಟ ಆಗತ್ತೆ ಅಂಥದ್ದೆಲ್ಲ ಇದ್ರೆ.
ಚೆನ್ನಾಗಿದೆ Movie ಹೇಗಿದೆ? ಬಟ್ ಹಾಂ
ಜಾಸ್ತಿ ಬಡ್ಡಿ ತಗಂದ್ರೆ ಮತ್ತು ಹಾಳಾಗ್ತಾರೆ ರೀ. ಕಡಿಮೆ ಬಡ್ಡಿ ಎಷ್ಟು ಆಗ್ಬೇಕು ಅಷ್ಟು ನಿಜವಾದ ಬಡ್ಡಿ ತಗಂದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಅವರು ಚೆನ್ನಾಗಿರ್ತಾರೆ, ಕೊಡೋರು.
ಬಟ್ ಮೇಡಮ್, ಈ ಸಿನಿಮಾ ಈಗಿನ ಜನ್ರೇಷನ್ ತುಂಬ ಒಂದು ಮಾರಲ್ ಆಗಿದೆ. ಯಾಕಂದ್ರೆ ಈ ಸಾಲ ತುಂಬ,
ಹಾಂ, ಸರಿ,
ಹೌದು ಹೌದು.
ಅದ್ರ ಬಗ್ಗೆ ಏನಾಯ್ತಂದ್ರೆ
ಅದನ್ನು ಹೌದು, ನಿಜ ನಿಜ ರೀ.
ಹಾಂ, ಬಡ್ಡಿ ದುಡ್ಡಿನ ಬಗ್ಗೆ
ಹುಡ್ರು ಮಕ್ಕಳು
ಅವ್ರಿಗೆ ಏನು ಹೇಳ್ತೀರಾ?
ಎಲ್ಲ ಪಿಕ್ಚರ್ ಭಾಳ ಚೆನ್ನಾಗಿತ್ತು.
ತಿಳ್ಕೊಬೇಕು ಇದನ್ನು, ಈ ಬಡ್ಡಿ ತಗೊಂಡ್ರೆ ನಾವು ಹೇಗೆ ಹಾಳಾಗ್ತಾ ಹೋಗ್ತೀವಿ ಅಂತ.
ಹಾಂ, ಭಾಳ ಚೆನ್ನಾಗೈತೆ ರೀ ಅಲ್ಲಲ್ಲ.
ಈಗಿನ ಇದರಲ್ಲಿ ಯಾವ ಥರ ಹಾಳಾಗ್ತಾರೆ.
ಅದೇ ಇವಾಗಿನ ಕಾಲದಲ್ಲಿ ಬಡ್ಡಿ ತುಂಬ ಕೊಡ್ತಾರೆ, ಚಕ್ರ ಬಡ್ಡಿ, ಯಾವ್ದ್ರ ಬಡ್ಡಿ, ಇದ್ರ ಬಡ್ಡಿ ಅಂತ.
ಹಾಂ,
ಅಂಥವ್ರಿಗೆ ಏನು ಹೇಳ್ತೀರಿ?
ಏ, ಅವ್ರನ್ನ ನಾವು ಮೆಚ್ಚಲ್ರಿ.
ಮೆಚ್ಚಲ್ಲ.
ಮೆಚ್ಚಲ್ಲ, ಅದು ಸರಿನೂ ಅಲ್ಲ ಅವ್ರು ತಗೊಳೋದಂಗೆ.
ಹ್ಞೂ ಹ್ಞೂ
ಭಾಳ ಕಷ್ಟ ಆಕತಿ ಬಡವರು ಇರೋರಿಗೆ, ದೌಳರು ಇರೋರಿಗೆ.
ಹ್ಞೂ
ಹಿಂಗೆ ಬಿಲ್ಡಿಂಗು ಅಂಗಡಿ ಮಾಡ್ಕೊಂಡು ಇಂಥದ್ದೆಲ್ಲ ಮಾಡ್ರಿ ದುಡ್ಡು ಕೊಟ್ಟು ಎಲ್ಲ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಬಡವ್ರು ಅವ್ರು ಎಲ್ಲಿಂದ ಕೊಡ್ತಾರೆ? ಅವ್ರ ಜೀವನ ಹೆಂಗೆ? ಈಗೆಲ್ಲ ರೇಟ್ ಆಗಿಬಿಟ್ಟತಿ, ತಂದು ತಿನ್ನೋದು ಕಷ್ಟ ಆಗುತ್ತೆ. ಹಂಗೆಲ್ಲ ಮಾಡಬಾರ್ದು. ಅದ್ರ ಪರವಾಗೆ ಚೆನ್ನಾಗೈತೆ.
ಜನರುಗಳಿಗೆ ಏನು ಹೇಳ್ತೀರಾ? Movie ಹೆಂಗೆ ಹೇಳ್ತೀರಿ? ಚೆನ್ನಾಗಿದೆ ಅಂತ?
ಚೆನ್ನಾಗೈತ್ರಿ, ತಿಳ್ಕೊಳ ಅಂಥದ್ದು ಇಷ್ಟ ಆಯ್ತು ನಮಗೆ.
ಇಷ್ಟ ಆಯ್ತು ನಿಮಗೆ? ಹಾಂ.
ಇದು ಆಕ್ಚುಲಿ ಇವಾಗ ಎಲ್ಲ ಟಾಕೀಸ್ಗಳೆಲ್ಲ ಮುಚ್ಚಿ ಹೋಗ್ತಿದಾವೆ. ಎಷ್ಟು ಒಳ್ಳೊಳ್ಳೆ ಮೆಸೇಜ್ಗಳನ್ನ ಕೊಡುವಂಥ ಫಿಲಮ್ಸ್ ಎಲ್ಲ ಬರ್ತಾ ಇದಾವೆ. ಎಲ್ಲರೂ ಬಂದು ಟಾಕೀಸಲ್ಲೇ Movie ನೋಡ್ರಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ kannada ಇಂಡಸ್ಟ್ರಿನ ಬೆಳೆಸೋಣ ಅಷ್ಟೇ ಹೇಳ್ತೀನಿ. ಚೆನ್ನಾಗಿದೆ Movie ಮಾತ್ರ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ Movie, ಎಲ್ಲರೂ ಬಂದು ನೋಡ್ಬೋದು. ಆಮೇಲೆ ಈಗಿನ ಯಂಗ್ಸ್ಟರ್ಸ್ಗಳಿಗೆ ಆ್ಯಕ್ಚುಲಿ ನಿಜವಾದಂಥ Movie ಇದು, ಚೆನ್ನಾಗಿದೆ Movie, ಬಂದು ನೋಡ್ಬೋದು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಇವತ್ತಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಹೊರಗಿನ ಏನು ಇಂಟ್ರೆಸ್ಟ್ ಕೊಡ್ತಾರಲ್ಲ ಜನಗಳು, ಅವ್ರು ಯಾವ ರೀತಿಯಾಗಿ ಫ್ರಾಡ್ ಮಾಡ್ತಿದ್ದಾರೆ, ಆಮೇಲೆ ನಾವು ಯಾವ ರೀತಿಯಾಗಿ ನಮ್ಮ ತಪ್ಪು ಆ್ಯಕ್ಚುಲಿ ಹೇಳ್ಬೇಕು, ನಾವು ಯಾವ ರೀತಿಯಾಗಿ ಫ್ರಾಡ್ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ನಾವು ಏನಂದ್ರೆ ಟ್ರ್ಯಾಪ್ ಆಗ್ತಿದೀವಲ್ಲ, ಅದ್ರ ಬಗ್ಗೆ ಇವ್ರು ತೋರಿಸಿದ್ದಾರೆ, ತುಂಬ ಅದ್ಭುತವಾಗಿದೆ.
ಟ್ರ್ಯಾಪ್ ಆಗ್ತಿದೀವಿ ಅಂತ.
ಅದೇ ರೀತಿಯಾಗಿ ಸಿ ಕಹಿ ಚಂದ್ರು ಅವ್ರ ಸರ್ಗಳು ಇದರಲ್ಲಿ ಹಳೆಯ ನಟರುಗಳೆಲ್ಲ ಬಂದು ನಟಿಸಿರೋದು ತುಂಬ ಖುಷಿಯಾಗಿದೆ ನನಗೆ ಹೇಳ್ಬೇಕು ಅಂತಂದ್ರೆ. ಆಮೇಲೆ ಹೊಸ ಹೊಸ ಹೀರೋಗಳಿಗೆ ಇವರೆಲ್ಲ ಬೆಳೆಯೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ನಮ್ಮ ಮನೆಯಲ್ಲಿ ಏನಿದೆಯಲ್ಲ ಕತೆ, ಅಂದ್ರೆ ನಮ್ಮದೇ ಸ್ಟೋರಿ ಏನಿದೆಯಲ್ಲ, ಸೊ Movie ನಾವು ಹಂಗಿದೆ, ನಿಮ್ಮದೇ ಸ್ಟೋರಿ ಅಂತ ಹೇಳ್ಬಿಟ್ಟು, ಮೀನ್ಸ್ ಅಂದ್ರೆ
Nimde kathe.
ನಿಮ್ಮದೇ ಕತೆ ಅಂತ ಹೇಳ್ಬಿಟ್ಟು Movie ಹೆಸರಿರೋದು. ಅದೇ ರೀತಿಯಾಗಿ ನಮ್ಮದೇ ಕತೆ ಇದು ಒಂಥರ ಪ್ರತಿಯೊಬ್ಬರು ಮನೆ ತೂತು ದೋಸೆ ತೂತು ಅನ್ನಂಗೆನೆ ಕೂಡ ಈ ಮೂವಿನ ಮಾಡಿರೋದು ಅದ್ಭುತವಾಗಿದೆ. ಪ್ರತಿಯೊಬ್ಬರು ಯುವಕರು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಯುವಕರು ಬಂದು ನೋಡಿ ಈ ಮೂವಿನ, ನಿಮಗೆ ಅರ್ಥ ಆಗುತ್ತೆ ಮುಂದೆ ನಾವು ಟ್ರ್ಯಾಪ್ ಆಗಬಾರ್ದು, ನಾವು ಯಾವ ರೀತಿಯಾಗಿ ಜೀವನ ಮಾಡಬೇಕು ಅನ್ನೋದನ್ನ, ಆಮೇಲೆ ನಾವು ಯಾವ ರೀತಿಯಾಗಿ ಈ ಥರ ತೊಂದರೆಗಳನ್ನ ಎದುರಿಸ್ಬೇಕು. ಸಾಯೋದೇ ಎಲ್ಲದಕ್ಕೂ ಕಾರಣ ಅಲ್ಲ, ಸಾಯಬಾರ್ದು. ಸಾಯೋದ್ರಿಂದ ಏನಾಗುತ್ತೆ ಅಂದ್ರೆ ಜೀವ ಹೋಗುತ್ತೆ. ಆದ್ರೆ ನಮ್ಮನ್ನೇ ನೆನ್ಸ್ಕೊಂಡಿರುವಂಥ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ತುಂಬ ಜನ ಇರ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದೇನು, ಒಂದ್ಸರಿ ಬಂದು ನೋಡಿ, ನಿಮಗೆ ನಿಜವಾಗ್ಲೂ ಖುಷಿ ಆಗುತ್ತೆ Movie. ನಿಮಗೆ ಖುಷಿ ಆಗುತ್ತೆ ಅಂತ ಹೇಳ್ತಿಲ್ಲ, ಒಂದು ಅರ್ಥಗರ್ಭಿತವಾಗಿದೆ Movie. ಸೊ ಬಂದು ವಾಚ್ ಮಾಡಿ ಎಲ್ಲರೂ ಕೂಡ.
ಆಮೇಲೆ ಸೊ ಗೈಸ್ ನೋಡಿದ್ರಲ್ಲ, ಈ ಥರ ಪಬ್ಲಿಕ್ ರಿಯಾಕ್ಷನ್ ನಾನು ಫಸ್ಟ್ ಟೈಮ್ ಮಾಡಿರೋದು. ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ.
ಪಬ್ಲಿಕ್ ಯಾರು ಇಲ್ಲ, ನಾನೇ ಪಬ್ಲಿಕ್ ಇಲ್ಲಿ.
<laughs> ಸೊ ಈ ಥರ ಏನೋ ಪಬ್ಲಿಕ್ ರಿಯಾಕ್ಷನ್ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಗೊತ್ತಿದ್ದಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. kannada ಫಿಲ್ಮ್ಸ್ನ ಆಲ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. Take care, bye.